C C N ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಸತ್ಯ ಶೋಧನೆ ಮಾಡುವುದೇ ವಿಜ್ಞಾನ, ಕಾಳಜಿ ವಹಿಸಿ ಮಕ್ಕಳಿಗೆ ಜ್ಞಾನದ ಧಾರೆಯೆರೆಯಲು ಶಿಕ್ಷಕರಿಗೆ ಕಿವಿಮಾತು ಸಚಿವ ಈಶ್ವರ್ ಖಂಡ್ರೆ. ಹಾಗೂ ಅದ್ದೂರಿ ಸ್ವಾಗತದೊಂದಿಗೆ ಸಚಿವರನ್ನು ಬರುವು ಮಾಡಿಕೊಂಡು ವಿದ್ಯಾರ್ಥಿಗಳು ತಯಾರಿಸಿದ ವಿಜ್ಞಾನ ವಸ್ತು ಪ್ರದರ್ಶನ ಸವಿಸ್ತಾರವಾಗಿ ವಿವರಿಸಿದ ಮಕ್ಕಳು. ನಗರದ ಹೊರವಲಯದಲ್ಲಿರುವ ಸಂಸ್ಕಾರ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಜಿಲ್ಲೆಯ ಸಿಬಿಎಸ್ಇ ಶಾಲೆಗಳ ಸಂಘ ಹಾಗೂ ಸಂಸ್ಕಾರ ಇಂಟರ್ನ್ಯಾಷನಲ್ ಶಾಲೆಯ ಸಂಯುಕ್ತಾಶ್ರಯದಲ್ಲಿ ಶನಿವಾರ ಹಮ್ಮಿಕೊಂಡಿರುವ ವಿಜ್ಞಾನ ವಸ್ತು ಪ್ರದರ್ಶನ ಮಹೋತ್ಸವ ಕಾರ್ಯಕ್ರಮವನ್ನು ಅರಣ್ಯ ಪರಿಸರ ಮತ್ತು ಜೀವಿಶಾಸ್ತ್ರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಉದ್ಘಾಟಿಸಿದರು. ನಂತರ ಅವರು ಮಾತನಾಡಿ, ಆಧುನಿಕ ಯುಗದಲ್ಲಿ ವಿಜ್ಞಾನ ಇಲ್ಲದಿದ್ದರೆ ಏನೂ ಇಲ್ಲ. ವಿಜ್ಞಾನ ಎಂದರೆ ಸತ್ಯದ ಶೋಧನೆ ಮಾಡುವುದೇ ವಿಜ್ಞಾನ ಎಂದು ಕರೆಯಲಾಗುತ್ತದೆ ಎಂದು ತಿಳಿಸಿದ ಅವರು, ನಾಗರಿಕತೆ ಬೆಳೆದಂತೆ ಮಾನವನಲ್ಲಿ ವಿಜ್ಞಾನ ಎಲ್ಲ ಕ್ಷೇತ್ರದಲ್ಲಿಯೂ ಆವರಿಸಿಕೊಂಡಿದೆ ಎಂದರು. ವಿಜ್ಞಾನ ಎಷ್ಟರ ಮಟ್ಟಿಗೆ ಬೆಳೆದಿದೆ ಎಂದರೆ ನ್ಯೂಕ್ಲಿಯರ್ ಬಾಂಬ್ ಎಂಬ ಒಂದು ಆವಿಷ್ಕಾರ ಇಡೀ ಜಗತ್ತನ್ನೇ ಸರ್ವನಾಶ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಇವತ್ತು ವಿಜ್ಞಾನ ಇಲ್ಲದೆ ಏನೂ ಇಲ್ಲ. ಮನುಷ್ಯನಲ್ಲಿರುವ ಶ್ರೇಷ್ಠವಾದ ಜ್ಞಾನವೆಂದರೆ ಅದು ವಿಜ್ಞಾನ. ಮನುಷ್ಯ ಅಗತ್ಯಕ್ಕೆ ತಕ್ಕಂತೆ ಅನ್ವೇಷಣೆ ಮಾಡುತ್ತಾ ಹೋಗುತ್ತೇವೆ, ಅದು ನಮ್ಮ ಜೀವನ ಸುಗಮಗೊಳಿಸುತ್ತದೆ ಎಂದು ನುಡಿದರು. ಇವತ್ತು ಎಲ್ಲ ಕ್ಷೇತ್ರದಲ್ಲಿಯೂ ಮುಂಚೂಣಿಯಲ್ಲಿದ್ದೇವೆ. ಕಡು ಬಡವ, ಕೂಲಿ ಕಾರ್ಮಿಕ, ರೈತ ಸಹ ತಾನು ಇದ್ದ ಸ್ಥಳದಲ್ಲಿ ಇದ್ದುಕೊಂಡು ಜಗತ್ತಿನ ಯಾವುದೇ ಮೂಲೆಯಲ್ಲಿ ಕುಳಿತಿರುವ ವ್ಯಕ್ತಿಗೆ ಕ್ಷಣಾರ್ಧದಲ್ಲಿ ಸಂದೇಶ ಕಳುಹಿಸುವ ಮಟ್ಟಕ್ಕೆ ವಿಜ್ಞಾನ ಬೆಳೆದಿದೆ. ಆದರೂ ಸಹ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ವಿಜ್ಞಾನ ಕ್ಷೇತ್ರದಲ್ಲಿ ಅನ್ವೇಷಣೆಯ ಅಗತ್ಯವಿದೆ ಎಂದರು. ಇವತ್ತು ಇಡೀ ಜಗತ್ತೇ ನಮ್ಮ ಕಡೆ ನೋಡುತ್ತಿದೆ. ಇಪ್ಪತ್ತೊಂದನೇ ಶತಮಾನದ ಭಾರತೀಯ ಶತಮಾನ ಕಾರಣ ನಮ್ಮಲ್ಲಿರುವ ಮಾನವ ಸಂಪನ್ಮೂಲ, ನಮ್ಮಲ್ಲಿಯ ವಿಜ್ಞಾನಿಗಳು, ಇಂಜಿನಿಯರ್ಗಳು ವಿದೇಶದಲ್ಲಿ ಹೋಗಿ ಸೇವೆ ಮಾಡುತ್ತಿದ್ದಾರೆ. ಅವರನ್ನು ಮರಳಿ ಭಾರತಕ್ಕೆ ಕರೆಸಿಕೊಂಡರೆ ಆ ದೇಶಗಳ ಆಡಳಿತ ಬುಡಮೇಲಾಗುತ್ತದೆ ಎಂದು ಹೇಳಿದರು. ಮಕ್ಕಳನ್ನು ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಲು ಭದ್ರ ಬುನಾದಿಯಾದ ಪ್ರಾಥಮಿಕ ಹಂತದಲ್ಲಿಯೇ ಶಿಕ್ಷಣ. ಇಲ್ಲಿ ಮಕ್ಕಳಿಗೆ ಅಗತ್ಯವಾದ ಜ್ಞಾನ ನೀಡಬೇಕಾದ ಜವಾಬ್ದಾರಿ ಶಿಕ್ಷಕರ ಹಾಗೂ ಸಂಸ್ಥೆಗಳ ಮೇಲಿದೆ ಎಂದ ಅವರು, ಶಿಕ್ಷಕರು ತಮ್ಮ ಮಕ್ಕಳಂತೆ ಕಾಳಜಿ ವಹಿಸಿ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕದ ಜತೆಯಲ್ಲಿ ಸಾಮಾನ್ಯ ಜ್ಞಾನವನ್ನು ನೀಡಬೇಕು ಎಂದು ಕಿವಿಮಾತು ಹೇಳಿದರು. ಮಕ್ಕಳು ಯಾವ ಕ್ಷೇತ್ರದಲ್ಲಿ ಯಾವ ವಿಷಯದಲ್ಲಿ ಆಯ್ಕೆಗೆ ಆಸಕ್ತಿ ಹೊಂದಿರುತ್ತಾರೆ, ಅವರಿಗೆ ಸ್ವಾತಂತ್ರ್ಯ ನೀಡಬೇಕು. ಇಲ್ಲಿ ಪಾಲಕರು ಒತ್ತಡ ಹೇರಬಾರದು ಎಂದು ತಿಳಿಸಿದರು. ಮಕ್ಕಳು ಸಹ ತಾವು ಆಯ್ಕೆ ಮಾಡಿಕೊಂಡಿರುವ ಕ್ಷೇತ್ರ ವಿಷಯದಲ್ಲಿ ಗುರಿ ಇಟ್ಟುಕೊಂಡ ಕಠಿಣ ಪರಿಶ್ರಮ, ದೃಢವಾದ ಆತ್ಮವಿಶ್ವಾಸದಿಂದ ಮುಂದೆ ಸಾಗಿದಾಗ ಮಾತ್ರ ಅಂದುಕೊಂಡದ್ದನ್ನು ಸಾಧಿಸಲು ಸಾಧ್ಯವಿದೆ ಎಂದು ತಿಳಿಸಿದರು. ಜಿಲ್ಲೆಯ ವಿದ್ಯಾರ್ಥಿಗಳಲ್ಲಿ ಪ್ರತಿಭೆಯ ಕೊರತೆ ಇಲ್ಲ, ಆದರೆ ಅವರಿಗೆ ಪೂರಕವಾದ ವಾತಾವರಣ ಕಲ್ಪಿಸಿ ಅಗತ್ಯವಾದ ಸವಲತ್ತು ಹಾಗೂ ಪ್ರೋತ್ಸಾಹ ಅಗತ್ಯವಿದೆ ಎಂದ ಅವರು, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ಬೀದರ್ ಜಿಲ್ಲೆಗೆ ಶಿಕ್ಷಣದ ಗುಣಮಟ್ಟ ಸುಧಾರಿಸಬೇಕು ಎನ್ನುವ ಉದ್ದೇಶದಿಂದ ಈ ವರ್ಷ ಒಂದು ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ವಿಶೇಷವಾಗಿ ಅನುದಾನ ಮಂಜೂರಿ ಮಾಡಿ ಶಿಕ್ಷಣ ಸಂಸ್ಥೆಗಳ ಮೂಲಸೌಕರ್ಯ ಕಲ್ಪಿಸಲಾಗುತ್ತಿದೆ ಎಂದು ಸಚಿವರು ತಿಳಿಸಿದರು. ಇವತ್ತು ಜಗತ್ತಿನಲ್ಲಿ ಹವಾಮಾನದಲ್ಲಿ ಆಗುತ್ತಿರುವ ಹೇರಾಪೇರಿಯಿಂದ ಪ್ರಕೃತಿಯಲ್ಲಿ ಅನೇಕ ರೀತಿಯ ಅವಘಡಗಳು ಸಂಭವಿಸುತ್ತಿವೆ.
ಇದಕ್ಕಾಗಿ ನಾವು ಪ್ರಕೃತಿಯನ್ನು ಸಂರಕ್ಷಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಹೀಗಾಗಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಗಿಡ ಮರಗಳನ್ನು ನಡೆಸಬೇಕಾಗಿದೆ. ಬರುವ ವರ್ಷದಲ್ಲಿ ಜಿಲ್ಲೆಯಲ್ಲಿ ಇಪ್ಪತ್ತೈದು ಲಕ್ಷ ಸಸಿಗಳು ನಡೆಸುವ ಗುರಿ ಹೊಂದಲಾಗಿದೆ. ಅದಕ್ಕೆ ತಾವೆಲ್ಲರೂ ಕೈಜೋಡಿಸಬೇಕೆಂದು ವಿದ್ಯಾರ್ಥಿ ಹಾಗೂ ಪಾಲಕರಲ್ಲಿ ಮತ್ತು ಶಿಕ್ಷಕರಲ್ಲಿ ಮನವಿ ಮಾಡಿದರು. ಸಿಬಿಎಸ್ಇ ಶಾಲೆಗಳ ಸಂಘದ ಜಿಲ್ಲಾಧ್ಯಕ್ಷರೂ ಆದ ಸಂಸ್ಕಾರ ಇಂಟರ್ನ್ಯಾಷನಲ್ ಸ್ಕೂಲ್ ಪ್ರಾಂಶುಪಾಲ ಮಲ್ಲಿನಾಥ್ ಮಠಪತಿ ಸ್ವಾಗತಿಸಿದರು. ಸುರಭಿ ಎನ್ಜಿಒ ಸಂಸ್ಕಾರ ಇಂಟರ್ನ್ಯಾಷನಲ್ ಶಾಲೆಯ ಅಧ್ಯಕ್ಷರಾದ ಅಮೋರ್ ಏರೋಳ್ಕರ್ ವಂದನಾರ್ಪಣೆ ಮಾಡಿದರು. ವೇದಿಕೆ ಮೇಲೆ ಶ್ರೀಮತಿ ಗೀತಾ ಖಂಡ್ರೆ, ಸಂಸ್ಥೆಯ ನಿರ್ದೇಶಕರಾದ ಕುಮಾರಿ ಕ್ಷಿತಿಜ ಏರೋಳ್ಕರ್, ಪ್ರಕಾಶ್ ಟೊಣ್ಣೆ, ಶಿಕ್ಷಣ ಇಲಾಖೆ ಸಮೂಹ ಸಂಪನ್ಮೂಲ ವ್ಯಕ್ತಿ ಡಾಕ್ಟರ್ ರಘುನಾಥ್, ಅವಿನಾಶ್ ಏರೋಳ್ಕರ್, ಜ್ಯೋತಿ ಖೇಣಿ ಇದ್ದರು. ಇದೇ ವೇಳೆ ಜಿಲ್ಲೆಯ ಸುಮಾರು ಇಪ್ಪತ್ತ್ಮೂರು ಸಿಬಿಎಸ್ಇ ಶಾಲೆಯಿಂದ ಮಕ್ಕಳಿಂದ ಒಂದು ನೂರ ಅರವತ್ತಕ್ಕೂ ಹೆಚ್ಚು ತಯಾರಿಸಿದ ವಿಜ್ಞಾನ ವಸ್ತುಗಳ ವೀಕ್ಷಿಸಿದ ಸಚಿವರು ಸಂತಸ ವ್ಯಕ್ತಪಡಿಸಿದರು.
This watering of saplings will mark our duty towards our nature.
ಒಳ್ಳೇದು ಮಾಡಿದಿರಿ. ಶಿಖರದ
On behalf of Surabhi N G O and Samskara International School, I heartily welcome you all to this extraordinary celebration of science.
Once again, good afternoon to all respected dignitaries on the
Without wasting much of your time, I request Principal of Samskara International School.
ವಿದ್ಯುತ್ ಬಂದಿದೆ ನೋಡಿದಿರಿ. ಟೆಲಿಫೋನ್ ಇರಲಿಲ್ಲ. ಯಾರು ಆವಿಷ್ಕಾರ ಮಾಡಿದ್ರು ಟೆಲಿ ಟೆಲಿಫೋನ್ದು? ಯಾರು ಮಾಡಿದ್ರು? ಗ್ರಾಮ್ ಆ ಗ್ರಾಮ್ ಬೆಲ್. ಚಪ್ಪಾಳೆ ತಟ್ಟರೆಲ್ಲ ಸುಮ್ಮನೆ ಕೂತಿದ್ದೀರಿ. ಗ್ರಾಮ್ ಬೆಲ್ ಟೆಲಿಫೋನ್ ಅನ್ವೇಷಣೆ ಮಾಡ್ತಾರೆ ಇವತ್ತು. ಇದೇ ರೀತಿಯಲ್ಲಿ ಈಗ ನಾವು ಹಿಂದೆ ಪುರಾಣದಲ್ಲಿ ಕೇಳ್ತಾ ಇದ್ದೀವಿ, ಏನು ಪುಷ್ಪಕ ವಿಮಾನ, ಅದು ಬರೀ ಪೌರಾಣಿಕ ಕಥೆ ಇತ್ತು. ಈ ವಿಮಾನದಲ್ಲಿ ಹಾರಾಟ ಮಾಡ್ತಾ ಇದೀವ ಇಲ್ಲ? ಮಾಡಿದೀವ? ಯಾರು ವಿಮಾನ ಯಾರು ಅನ್ವೇಷಣೆ ಮಾಡಿದ್ರು? ರೈಟ್ ಬ್ರದರ್ಸ್. ರೈಟ್ ಬ್ರದರ್ಸ್ ವಿಮಾನದ ಅನ್ವೇಷಣೆ ಮಾಡಿದ್ರು. ಮಾಡಿದ್ರಾ? ಅದಕ್ಕೆ ನಾವೆಲ್ಲ ವಿಮಾನದಲ್ಲಿ ಹಾರಾಟ ಮಾಡ್ತಾ ಇದ್ದೇವೆ. ಇದೇ ರೀತಿಯಲ್ಲಿ ಹೊಸ ಹೊಸ ಅನ್ವೇಷಣೆಗಳು ದಿನನಿತ್ಯ ನಡೀತಾನೆ ಇದ್ದಾವೆ ವಿಜ್ಞಾನದಲ್ಲಿ. ಇವತ್ತು ಎಷ್ಟು ಮಟ್ಟಿಗೆ ವಿಜ್ಞಾನ ನಮ್ಮ ಜೀವನದ ಅವಿಭಾಜ್ಯವಾದಂತಹ ಒಂದು ಅಂಗ.
ದಿನನಿತ್ಯ ನಾವು ಕರೆಂಟ್, ಈಗ ನಾನು ಮೈಕಲ್ಲಿ ಮಾತಾಡ್ತಾ ಇದ್ದೇನೆ. ಈ ಮೈಕ್ನೂ ಒಂದು ವಿಜ್ಞಾನದ ಅನ್ವೇಷಣೆದಿಂದಲೇ ಮೈಕ್ ತಯಾರಾಗಿದೆ. ಅರ್ಥ ಆಯ್ತಾ? ಅದಕ್ಕೆ ಇವತ್ತು ವಿಜ್ಞಾನಿಗಳಿಗೆ ತುಂಬಾ ದೊಡ್ಡ ಮಟ್ಟದ ಒಂದು ಬೇಡಿಕೆ ಇದೆ. ಯಾವ ರೀತಿ ನಾವು ಎಷ್ಟು ಅನ್ವೇಷಣೆ ಮಾಡಿದ್ರು ಕಡಿಮೆನೇ ಇದೆ, ಮಾಡಿದ್ದಂಥದ್ದು ಹತ್ತು ಪ್ರತಿಶತ. ಈಗ ನೋಡಿ, ಬಾಹ್ಯಾಕಾಶಕ್ಕೆ ಹೋಗ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ನಾವು ವಿಜ್ಞಾನದಲ್ಲಿ ಮುಂದುವರೆದಿದ್ದೀವಿ ಅಂತ ಹೇಳಿದ್ರೆ, ಮಂಗಳಯಾನಕ್ಕೆ ಹೋಗ್ತಾ ಇದ್ದೀವಿ, ಚಂದ್ರನ ಮೇಲೆ ಕಾಲಿಟ್ಟಿದ್ದೇವೆ, ಅಲ್ಲಿ ಸಂಶೋಧನೆ ನಡೀತಾ ಇದೆ, ಅಧ್ಯಯನ ನಡೀತಾ ಇದೆ. ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ, ನೋಡಿದಿರಿ. ವಿಜ್ಞಾನದಲ್ಲಿ, ತಂತ್ರಜ್ಞಾನದಲ್ಲಿ, ಮಾಹಿತಿ ತಂತ್ರಜ್ಞಾನದಲ್ಲಿ, ಬಯೋಟೆಕ್ನಾಲಜಿಯಲ್ಲಿ ಇವತ್ತೆಲ್ಲಕ್ಕಿಂತ ಮುಂಚೂಣಿಯಲ್ಲಿದ್ದೀವಿ. ಇಡೀ ಜಗತ್ತೇನಾಗಿದೆ, ಒಂದು ಸಣ್ಣ ಹಳ್ಳಿ ತರ ಆಗ್ಬಿಟ್ಟಿದೆ. ಕೂತಲ್ಲೆಲ್ಲವೂ ನೋಡ್ಬೋದು. ಸಂಪರ್ಕ ಕ್ಷೇತ್ರದಲ್ಲಿ ಎಷ್ಟು ಕ್ರಾಂತಿಯಾಗಿದೆ ನೋಡಿದಿರಾ? ಹಿಂದೆ ಒಂದಾನೊಂದು ಕಾಲದಲ್ಲಿ ನಾವೇ ನಾನೇ ವಿದ್ಯಾರ್ಥಿ ಆಗಿದ್ದೆ, ಎಂಜಿನಿಯರಿಂಗ್ ವಿದ್ಯಾಭ್ಯಾಸ ಮಾಡ್ತಾ ಇದ್ದೆ ಕಲಬುರಗಿಯಲ್ಲಿ. ನಾನು ಮಾಡ್ತಾ ಇದ್ದಾಗ ಒಂದು ಎಮರ್ಜೆನ್ಸಿ ಕಾಲ್ ಮಾಡ್ಬೇಕಪ್ಪ ಅಂದ್ರೆ ನಾವು ಹೋಗಿ ಅಲ್ಲಿ ಜಗತ್ ಹತ್ರ ಹೋಗಿ ಆ ಪೋಸ್ಟ್ ಆಫೀಸ್ ಎದುರುಗಡೆ ಸಾಲಾಗಿ ನಿಲ್ತಾ ಇದ್ವಿ, ಎಸ್ ಟಿ ಡಿ ಬೂತ್ ಹತ್ರ. ಅಲ್ಲಿ ನಿಂತು ನಿಂತು ಇಪ್ಪತ್ತು ನಿಮಿಷ ಅರ್ಧ ತಾಸಿನಲ್ಲಿ ಬಂದ ಮೇಲೆ ಒಂದು ಕಾಲ್ ಮಾಡ್ತಾ ಇದ್ವಿ. ಹಿಂದೆ ನಮ್ಮ ತಂದೆಯವರು ಬೆಂಗಳೂರಾಗಿದ್ದ, ನಮ್ಮ ಮನೆಯಲ್ಲಿ ನಮ್ಮ ತಾಯಿಯವರು ಎಮರ್ಜೆನ್ಸಿ ಕಾಲ್, ಲೈಟ್ನಿಂಗ್ ಕಾಲ್ ಅಂತಿದ್ದು ಅವರಿಗೆ. ಫೋನ್ ಕಾಲಲ್ಲಿ ಎಲ್ಲಿದ್ದರಲ್ಲಿ ಎಲ್ಲ ಒಂದು ಇದನ್ನು ಸ್ಟಾಪ್ ಮಾಡಿ ಲೈಟ್ನಿಂಗ್ ಕಾಲ್. ಈಗ ಈಗ ಎಷ್ಟು ಬದಲಾವಣೆ ಆಗಿದೆ, ಕ್ರಾಂತಿ ಆಗಿದೆ ಅಲ್ಲ. ಇಡೀ ಜಗತ್ತು ನನ್ನ ಅಂಗೈಯಲ್ಲಿ. ಏನ್ ಹೇಳ್ತೀವಿ ನಾವು? ದುನಿಯಾ ಮೇರಿ ಮುಠಿ ಮೇ. ಅದು ಒಂದು ನಿಮಿಷಾರ್ಧದಲ್ಲಿ ಎಲ್ಲ ಇವತ್ತು ಏನೇನು ಸುದ್ದಿಗಳಿದಾವೆ, ಅಮೆರಿಕ, ಲಂಡನ್, ಪ್ಯಾರಿಸ್ನಲ್ಲಿ ಏನ್ ನಡೀತಾ ಇದೆ ಕೂತಲ್ಲೇ ನೋಡಬಹುದು. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಜಗತ್ತಿನಾದ್ಯಂತ ಸಂಪರ್ಕ ಸಾಧನೆ ಮಾಡಬಹುದು. ಒಬ್ಬ ಅತೀ ಬಡವ ಕೂಲಿ ಕಾರ್ಮಿಕ ಹೊಲಗದ್ದೆಗಳಲ್ಲಿ ಕೆಲಸ ಮಾಡ್ತಾನೆ, ರಿಕ್ಷಾ ಪುಲ್ಲರ್ ಇದ್ದಾನೆ ಅಂತ ಹೇಳಿದ್ರೆ ಅವನು ಸಹಿತ ಏನಾದ್ರೂ ಒಂದು ಸಂದೇಶ ಕಳಿಸ್ಬೇಕಾಗಿದೆ ಅಂತ ಹೇಳಿದ್ರೆ ಕ್ಷಣಾರ್ಧದಲ್ಲಿ ಆ ಸಂದೇಶ ಹೋಗ್ತವೆ, ಹೋಗ್ತದಲ್ಲ. ಇವತ್ತು ಎಲ್ಲ ಎಷ್ಟು ಬದಲಾವಣೆ ಆಗಿದೆ ನೋಡಿದೆ, ಇಷ್ಟೂ ಆಗಿದೆ, ಆದರೆ ಇನ್ನೂ ಆಗ್ಬೇಕಾಗಿದೆ. ವಿಜ್ಞಾನದಿಂದಲೇ ಇವತ್ತು ನಾವೆಲ್ಲ ಏನೋ ಒಂದು ಅಭಿವೃದ್ಧಿ ಕಾಣ್ತಾ ಇದ್ದೀವಿ. ನಮ್ಗೆ ಆಹಾರ ಭದ್ರತೆ ಸಿಕ್ಕಿದೆ, ನಮ್ಗೆ ಆರೋಗ್ಯದ ಭದ್ರತೆ ಸಿಕ್ಕಿದೆ. ನಿರ್ಮಾಣ ಕ್ಷೇತ್ರದಲ್ಲಿ ಇವತ್ತು ಇನ್ನಿತರ ಅನೇಕ ಸಾರಿಗೆ ಕ್ಷೇತ್ರದಲ್ಲಿ, ಎಲ್ಲ ಕ್ಷೇತ್ರಗಳಲ್ಲಿ ಇವತ್ತು ವಿಜ್ಞಾನದ ಅವಶ್ಯಕತೆ ಇದೆ. ಅದಕ್ಕೆ ಆತ್ಮೀಯ ಬಂಧುಗಳು, ಮೂಲ ವಿಜ್ಞಾನ ಅಂತ ಹೇಳ್ಬೋದು. ನಾವು ಬರೀ ಅಪ್ಲಿಕೇಶನ್ಸ್ ನೋಡ್ತಾ ಇದ್ದೀವಿ, ಅದು ನಮ್ಗೇನ್ ಲಾಭ ಆಗ್ತಾ ಇದೆ, ನಮಗೇನ್ ಲಾಭ ಆಗ್ತಾ ಇದೆ ಅಂದ್ರೆ ಲಾಭ ಪಡೆದುಕೊಳ್ಬಹುದು. ಆದರೆ ಯಾರು ಮೂಲ ವಿಜ್ಞಾನದ ಬಗ್ಗೆ ಅಧ್ಯಯನ ಮಾಡ್ತೀರಿ ನೀವೆಲ್ಲ, ಇವತ್ತು ನೀವಿನ್ನೂ ಹೊಸ ಹೊಸ ಅನ್ವೇಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಜಗತ್ತಿನಾದ್ಯಂತ ಇಡೀ ಮನುಕುಲಕ್ಕೆ ಒಳಿತಾಗ್ತದೆ. ವಿಜ್ಞಾನದಿಂದ ಒಳ್ಳೆಯದು ಆಗ್ತದೆ. ವಿಜ್ಞಾನದಿಂದ ಇಡೀ ಜಗತ್ತನ್ನು ನಾಶ ಮಾಡುವಂತ ಸಾಮರ್ಥ್ಯನೂ ಇದೆ. ನ್ಯೂಕ್ಲಿಯರ್ ಬಾಂಬ್ ತಯಾರು ಮಾಡ್ಕೊಂಡು ಕೂತಿದ್ದೀವಿ. ಆ ನ್ಯೂಕ್ಲಿಯರ್ ಬಾಂಬ್ ಯಾರಾದ್ರೂ ಬಿಟ್ರೆ ಉಳಿತದ ಜಗತ್ತು? ಉಳಿಲಿಕ್ಕೆ ಸಾಧ್ಯ ಇದೆಯಾ? ಉಳಿಯೋದಿಲ್ಲ. ಅದಕ್ಕೆ ನಾವು ವಿಜ್ಞಾನವನ್ನು ಮಾನವ ಕುಲಕ್ಕೆ ಒಳಿತಾಗುವಂತಹ ರೀತಿಯಲ್ಲಿ ಅದನ್ನು ನಾವು ಉಪಯೋಗ ಮಾಡಿಕೊಳ್ಬೇಕು ಅನ್ನುವಂಥ ಸಂಕಲ್ಪ ಪ್ರತಿಯೊಬ್ಬರು ಮಾಡುವಂಥದ್ದು ಅವಶ್ಯಕತೆ ಇದೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ನಮ್ಮ ಮಕ್ಕಳಲ್ಲಿ ಪ್ರತಿಭೆ ಕೊರತೆ ಇಲ್ಲ. ನೀವು ಶ್ರೇಷ್ಠ ವಿಜ್ಞಾನಿಗಳಾಗ್ಬೋದು. ನಮ್ಮ ದೇಶದಲ್ಲಿ ಯಾರ್ಯಾರಿದ್ದಾರೆ ಶ್ರೇಷ್ಠ ವಿಜ್ಞಾನಿಗಳು ಇವತ್ತು ಹೇಳಿ? ಬಾಬಾ ಹೆಸರು ಕೇಳಿದ್ದೀರಾ? ಬಾಬಾ ಅಟಾಮಿಕ್ ರಿಸರ್ಚ್ ಸೆಂಟರ್ ಅಂತ ನಡೀತಾ ಇದೆ, ನೋಡಿದ್ದೀರಾ? ಕೇಳಿದ್ದೀರಾ? ಮಿಸೈಲ್ ಮ್ಯಾನ್ ಅಂತೀವಿ, ಯಾರಿಗಂತೀವಿ ಮಿಸೈಲ್ ಮ್ಯಾನ್? ಹಾ, ಅದು ನೆನಪಿದೆ ನೋಡಿ ನಿಮ್ಗೆಲ್ಲ. ರಾಷ್ಟ್ರಪತಿಗಳಾಗಿದ್ದರು ಅವರು. ಎ ಪಿ ಜೆ ಅಬ್ದುಲ್ ಕಲಾಂಗೆ ಮಿಸೈಲ್ ಮ್ಯಾನ್ ಅಂತೀವಿ. ಅವರೊಬ್ಬ ಶ್ರೇಷ್ಠ ವಿಜ್ಞಾನಿಗಳೇ.
On the dais, my favorite mama, and at present is Minister for Forest and Environment, Government of Karnataka, Shri Ishwar Khandre ji, my sister, Doctor Geeta Khandre ji, the C E O of this institution, Avinash Yerolkar ji, and dignitaries on the dais and off the dais. It was really a very bold speech by our Honorable Minister. Samskara International School, I just like to bring a few things to his notice. Samskara International School is the only bagless school in the country. Bagless school in the country. No. And, uh, today, uh, we had the honor because of our dynamic principal, Shri Mallinath Mathpati ji, He organized this uh, Vijnana Mahotsava in this institution, and this is the decade celebration of your of our institution. Ten years back, my wife Anupama started this project, and that time also it was inaugurated by Shri Ishwar Khandreji and Honorable ex-Chief Minister uh, Kumar Swamiji. That time also he was the chief guest here who was responsible for, and always from the beginning we the Yerolkars are very grateful, and we have come to this level because of our mama's help, my grandfather Shri Bhimanna Khandre's help, and they are all supported us because my parents, they were always staying abroad. We were looked after by them, and what we are today, it is all because of them. I would like to thank them very much for this, uh, for our upbringing to this level. Thank you so much, and I wish all the best for this uh, Vijnana Mahotsav, which is which has already started and we are in the middle of it. And I would like Mama to see every
ನಗರದ ಹೊರವಲಯದಲ್ಲಿರುವ ಸಂಸ್ಕಾರ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಶನಿವಾರ ಹಮ್ಮಿಕೊಂಡಿರುವ ಜಿಲ್ಲೆಯ ಸಿಬಿಎಸ್ಇ ಶಾಲೆಗಳ ಸಂಘ ಹಾಗೂ ಸಂಸ್ಕಾರ ಇಂಟರ್ನ್ಯಾಷನಲ್ ಶಾಲೆ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿರುವ ವಿಜ್ಞಾನ ವಸ್ತು ಪ್ರದರ್ಶನ ಮಹೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಸಂಸ್ಥೆಯ ವಿದ್ಯಾರ್ಥಿಗಳು ಅದ್ದೂರಿಯ ಸ್ವಾಗತದೊಂದಿಗೆ ವೇದಿಕೆಗೆ ಬರಮಾಡಿಕೊಂಡರು. ಜಿಲ್ಲೆಯ ಸುಮಾರು ಇಪ್ಪತ್ಮೂರು ಸಿಬಿಎಸ್ಇ ಶಾಲೆಗಳಿಂದ ಸುಮಾರು ನಾಲ್ಕುನೂರ ಐವತ್ತಕ್ಕೂ ಹೆಚ್ಚಿನ ಮಕ್ಕಳು ಹಾಗೂ ಆಯಾಯ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಭಾಗವಹಿಸಿ ವಿದ್ಯಾರ್ಥಿಗಳು ಸಿದ್ಧಪಡಿಸಿದ ಒಂದು ನೂರ ಅರವತ್ತಕ್ಕೂ ಹೆಚ್ಚಿನ ವಿಜ್ಞಾನ ವಸ್ತು ಪ್ರದರ್ಶನ ವೀಕ್ಷಿಸಿ ಖುಷಿಪಟ್ಟರು. ಶಿಕ್ಷಕರ ಸಹಾಯದೊಂದಿಗೆ ಜಿಲ್ಲೆಯ ವಿವಿಧ ಶಾಲೆಯ ಮಕ್ಕಳು ತಯಾರಿಸಿದ ವಸ್ತು ಪ್ರದರ್ಶನ ಕುರಿತು ಸಚಿವರಿಗೆ ಒಂದೊಂದು ವಿಷಯವನ್ನು ಸವಿಸ್ತಾರವಾಗಿ ತಿಳಿಸುತ್ತಿರುವುದನ್ನು ಕಂಡ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ವೇಳೆ ಅವರು ಮಾತನಾಡಿ, ವಿಜ್ಞಾನವು ಅನೇಕ ಶ್ರೇಣಿಯ ಚಿಂತನಶೀಲತೆ ಮತ್ತು ಕ್ರಿಯಾತ್ಮಕತೆಯನ್ನು ಉತ್ತರಿಸುತ್ತದೆ. ಇದು ನಾವೆಲ್ಲ ದೈನಂದಿನ ಜೀವನದಲ್ಲಿ ಬಳಸುವ ವಸ್ತುಗಳು, ಸಾಧನಗಳು ಮತ್ತು ತಂತ್ರಜ್ಞಾನಗಳ ಪರಿಕಲ್ಪನೆಯ ಮೂಲವಾಗಿದೆ ಎಂದರು. ನಮ್ಮ ಮಕ್ಕಳಿಗೆ ವಿಜ್ಞಾನವನ್ನು ಉತ್ತಮವಾಗಿ ತಿಳಿಯುವ ಮೂಲಕ ಅವರು ತಮ್ಮ ಭವಿಷ್ಯವನ್ನು ಉತ್ತಮವಾಗಿ ರೂಪಿಸಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದ ಅವರು, ಈ ವಿಜ್ಞಾನ ವಸ್ತು ಪ್ರದರ್ಶನವು ಇವರ ತಾಳ್ಮೆ, ಕೌಶಲ್ಯ ಮತ್ತು ಆವಿಷ್ಕಾರ ಶಕ್ತಿಯನ್ನು ಉತ್ತೇಜಿಸಲು ಉತ್ತಮ ವೇದಿಕೆಯಾಗಿದೆ ಎಂದು ನುಡಿದರು. ಇದೇ ವೇಳೆ ಸಂಸ್ಥೆಯ ಪ್ರಾಂಶುಪಾಲರಾದ ಮಲ್ಲಿನಾಥ್ ಮಠಪತಿ ಅವರು ಮಾತನಾಡಿ ವಸ್ತು ಪ್ರದರ್ಶನದ ಉದ್ದೇಶ ಕುರಿತು ವಿವರಿಸಿದರು.
ಸ್ಪ್ರೇ ಮಾಡ್ರಿ ಮಾಮ ಬೆ. ಹಾಂ, ಇಲ್ಲ ಇಲ್ಲ ಇಲ್ಲ, welcome ಅದನ್ನ. ಹಾಂ, ಕ್ಲೋಸಾಗಿ ಮಾಡಿ ಸರ್. ಕೆಳಗಡೆ ಸರ್. ಹಾಂ, ನೀವು ಬರ್ರಿ, ನೀವು ಬರ್ರಿ, ಈ ಕಡೆ ಈ ಕಡೆ ಬರ್ರಿ.
Welcome to.
Sir, graphs are used to represent the data.
Okay, congratulations all of you. Oh, very good.
And you can keep this also, sir.
Already tested this. Good. Very good. Got it?
It's an idea, sir. About this many study.
Somewhere, especially in uh, developed countries, many other countries are using A I-based uh, traffic solutions.
Sir, th- there is an idea, sir. Yes, sir. Uh, there are many studies conducted upon this, sir, like uh, University of California, the Stan- Stanford University. But uh, I think, sir, it's not in action uh, yet, sir.
Solid? Okay. Plane shapes and solid shapes. What is this project? Okay, dam.
School में साइंस एग्जीबिशन है। We are all from Samskara International School और हमारे स्कूल में तेईस स्कूल्स आए, सारे C B S E, और इतने सारे अलग अलग मॉडल्स देख के, सारा ये हो- करके सबने इतनी मेहनत इसमें डाली है, बहुत अच्छा लग रहा है। और ये हमारा मॉडल है रेन वाटर हार्वेस्टिंग पे। इसी तरह बहुत सारे यूज़फुल मॉडल सारे स्कूल ने स्कूल्स ने बनाए हैं, जिसे हम फ्यूचर में यूज़ कर सकते हैं and they are very useful for us in future.
आपका नाम बोलिए।
My name is Shruti and I'm studying in grade nine. I'm from Samskara International School.
Over here. My name is Nishtha from Good From class studying ninth A from Guru Nanak Dev Public School, Bidar. Today I'm going to tell you about the Saint Peter's Basilica. The Papal Basilica of Saint Peter's in the Vatican City. The Papal de Saint Pietro in the Vatican is a church in the Italian uh, present in the Vatican City, an independent state, micro-state, enclave within the city of Rome and the country. Uh, it was initially planned in the fifteenth century by Pope Nicholas the Fifth and then Julius the Second to replace the old basilica. And uh, it was built in the fourth century with the Roman Emperor Constantine. The great construction of Basilica began on eighteenth April fifteen oh six and was completed in sixteen twenty-six. Thank you.
ಹೆಸರು ಗೋವಿಂದರಾವ್ ಚೌಧರಿ. ನಾನು retired chief manager, State Bank. ಈ ಎಕ್ಸಿಬಿಷನ್ ಇವತ್ತು ಇದೇನು ಪ್ರದರ್ಶನ ನೋಡಿದ್ ನಾನು, ನನಗೆ ಭಾಳ ಸಂತೋಷ ಆಯಿತು. ಯಾಕಂದ್ರೆ ಈಗ ಈಗಿನ ಜನ್ರೇಷನ್ಗೆ ಇದು ಭಾಳ ಅವಶ್ಯಕ ಅದ. ನಾವು ಸಣ್ಣವರಿದ್ದಾಗ ಈ ವ್ಯವಸ್ಥೆ ಇರಲಿಲ್ಲ, ಇಷ್ಟೆಲ್ಲ ಅನುಕೂಲಗಳು ಇರಲಿಲ್ಲ. ಈಗ ಈಗಿನ ಜನ್ರೇಷನ್ ಸಲುವಾಗಿ, ಈಗಿನ ಮಕ್ಕಳ ಸಲುವಾಗಿ, ಅಥವಾ ಈ ಮಕ್ಕಳು ನಮಗೇನು ತಿಳಿಸಿ ಹೇಳ್ತಾ ಇದ್ದಾರೆ, ಹೆಂಗೆ ಜೀವನ ನಡೆಸಬೇಕು ಅಥವಾ ನೀರಿನ ಉಪಯೋಗ ಹೆಂಗೆ, ಉತ್ಪನ್ನ ಹೆಂಗೆ, ಕರೆಂಟ್ ಹೆಂಗೆ ತಯಾರಾಗ್ತದೆ, ಇದ್ರ ಬಗ್ಗೆ ತಿಳಿಸಿ ಹೇಳ್ತಾ ಇದ್ದಾರೆ. ಇಷ್ಟು ಸಣ್ಣ ಸಣ್ಣ ಮಕ್ಕಳ ಬಳಿ ಇಷ್ಟು ನಾಲೆಜ್ ಬರ್ಬೇಕಾದ್ರೆ ಇವೆಲ್ಲ ಎಕ್ಸಿಬಿಷನ್ನೇ ಕಾರಣಗಳು. ಇಂಥವು ಮಾಡ್ತಾ ಇರಬೇಕು. ಇವು ಮಾಡ್ತಾ ಇರೋದ್ರಿಂದ ಏನಾಗ್ತದೆ ಅಂದ್ರೆ ಮತ್ತು ನಮ್ಮ ನಮ್ಮಂಥ ವಯಸ್ಸಾದವ್ರಿಗೆ ಕೂಡ ಒಂದು ಒಂದು ನಮ್ಮನ್ನ ಹುರುಪು ಬರ್ತದೆ ಇವೆಲ್ಲ ನೋಡಿ. ಇಷ್ಟೆಲ್ಲ ಸಣ್ಣ ಸಣ್ಣ ವಯಸ್ಸಿನಾಗ ಇಷ್ಟೆಲ್ಲ ಮಾಡ್ಲತ್ತಾರ ಅಂದ್ರೆ ಮುಂದೆ ಏನಾಗ್ಬೋದು? ನಮ್ಮ ದೇಶದ ಒಂದು ಅಭಿವೃದ್ಧಿ ಸಲುವಾಗಿ ಇವೆಲ್ಲ ಅಡಿಪಾಯ ಇದ್ದಂಗೆ ಅಂತ ನನಗೆ ಅನಿಸ್ತದೆ. Right sir.
ಒಂಬತ್ತನೇ ತರಗತಿಯಲ್ಲಿ ಸಂಸ್ಕಾರ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದುತ್ತಿದ್ದೇನೆ. ಇದು ನ ಇದನ್ನು ನನ್ನ ಪ್ರ ನನ್ನ ಪ್ರಾಜೆಕ್ಟ್. ಇದನ್ನು ಹೈಡ್ರೋಲಿಕ್ ಬ್ರಿಡ್ಜ್. ಹೈಡ್ರೋ ಅಂದ್ರೆ ಫ್ಲೂಯಿಡ್. ಫ್ಲೂಯಿಡಿಂದ ಪ್ರೆಷರ್ಲಿಂದ ಮ್ಯಾಕ್ ಹೋಗುತ್ತದೆ. ಅದಕ್ಕೆ ಶಿಪ್ಸ್ ಆಗಲಿ, ಬೋಟ್ಸ್ ಆಗಲಿ ಅದ್ರ ಕೆಳಗಿಂದನೂ ಹೋಗಬಹುದು.
ನನ್ನ ಮಗಳು ಸ್ವಾತಿ ಸಂಸ್ಕಾರ ಸ್ಕೂಲ್ನಲ್ಲಿ ಓದುತ್ತಿದ್ದಾಳೆ. ಇವಳು ಸೈನ್ಸ್ ಫೇರ್ನಲ್ಲಿ ಇದು ಪ್ರಾಜೆಕ್ಟ್ ಮಾಡ್ಯಾಳ. ಸ್ಕೂಲ್ ಭಾಳ ಸರಿಯಾಗದ, ಹುಷಾರಾಗ್ಯಾಳ. ಒಂದೇ ವರ್ಷ ಆಯ್ತು ಇವಳು ಬಂದು. ಏನಿಲ್ಲ, ಎಲ್ಲ ಸರಿ, ಭಾಳ ಸರಿಯಾಗಿ ಅನ್ಸದ.
ಎಕ್ಸಿಬಿಷನ್ ನೋಡಿ ಹೆಂಗೆ ಅನಿಸ್ತು?
ಎಲ್ಲ ಹುಡುಗರು ಎಲ್ಲ ಸ್ಕೂಲಿಂದ ಬಂದು ಇಲ್ಲಿ ಪ್ರಾಜೆಕ್ಟ್ ಮಾಡ್ಯಾರ. ಎಲ್ಲ ಸ್ಕೂಲ್ ಹುಡುಗರು ಭಾಳ ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಗಳು ಮಾಡ್ಯಾರ. ಸರಿಯಾಗಿ ಅನ್ಸದ.
ವಿಜ್ಞಾನ ಮಹೋತ್ಸವದ ಉದ್ಘಾಟನೆ ಮಾಡಿದ್ದೇನೆ. ಸಂಸ್ಕಾರ ಒಂದು ಸಂಸ್ಥೆ ಅಡಿಯಲ್ಲಿ ನಡೀತಿರ್ತಕ್ಕಂಥ ಸಿ ಬಿ ಎಸ್ ಸಿ ಶಾಲೆಗಳೇನಿದ್ದಾವೆ, ಈ ಎಲ್ಲ ಸುಮಾರು ಇಪ್ಪತ್ತ್ಮೂರು ಶಾಲೆಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿದ್ದಾರೆ. ಪ್ರದರ್ಶನದಲ್ಲಿ ಅಮರ್ ಯರಳ್ಕರ್ ಅವರು ಭಾಳ ಉತ್ತಮವಾಗಿ ಈ ಒಂದು ಕಾರ್ಯಕ್ರಮದ ಆಯೋಜನೆ ಮಾಡಿದ್ದಾರೆ. ಮತ್ತು ಇವತ್ತಿನ ಮಕ್ಕಳು ಭಾಳ ಪ್ರತಿಭಾವಂತರಿದ್ದಾರೆ. ಇವತ್ತೇನು ಅವರು ಅನೇಕ ಪ್ರಾಜೆಕ್ಟ್ಸ್ಗಳನ್ನು ಮಾಡಿದ್ದಾರೆ, ನೋಡಿದರೆ ಭಾಳ ಖುಷಿ ಆಗ್ತದೆ, ಭಾಳ ಹೆಮ್ಮೆ ಅನ್ನಿಸ್ತದೆ. ಇವತ್ತು ಯಾವ ರೀತಿಯಲ್ಲಿ ನಮ್ಮಲ್ಲಿ ನವೀಕರಿಸಬಹುದಾದಂಥ ಇಂಧನ ಉತ್ಪಾದನೆ ಮಾಡುವಂಥದ್ದು, ಸ್ಮಾರ್ಟ್ ಸಿಟಿ ಮಾಡುವಂಥದ್ದು, ಎಲ್ಲಿ ಝೀರೋ ಎಮಿಷನ್ ಇರಬೇಕು ಅನ್ನುವಂಥ ರೀತಿಯಲ್ಲಿ ಯೋಜನೆಗಳನ್ನು ರೂಪಿಸುವಂಥದ್ದು, ಹೊಸ ಹೊಸ ಅನ್ವೇಷಣೆ ಮಾಡುವಂಥದ್ದು, ಜನರಿಗೆ ಉಪಯುಕ್ತವಾಗುವಂಥ ರೀತಿಯಲ್ಲಿ ಮತ್ತು ಸಮಾಜವನ್ನು ಉನ್ನತೀಕರಣದತ್ತ ನಮ್ಮ ಜನರ ಜೀವನ ಸುಧಾರಣೆ ಆಗಬೇಕು, ಅವರಿಗೆಲ್ಲ ರೀತಿಯ ಸೌಲಭ್ಯಗಳು ಸಿಗಬೇಕು, ಯಾವುದೇ ರೀತಿಯ ರೋಗ ರುಜಿನಗಳು ಬರಬಾರ್ದು ಅನ್ನುವಂಥ ರೀತಿಯಲ್ಲಿ ಯೋಜನಾಬದ್ಧವಾಗಿ ಇವತ್ತು ಗ್ರಾಮಗಳಿರ್ಬೋದು ಅಥವಾ ನಗರಗಳಿರ್ಬೋದು, ಮಹಾನಗರಗಳಿರ್ಬೋದು ಅಭಿವೃದ್ಧಿ ಆಗಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು ನಮ್ಮ ವಿದ್ಯಾರ್ಥಿಗಳು ಹೊಸ ಪೀಳಿಗೆ ಭಾಳ ಅತ್ಯಂತ ನೈಪುಣ್ಯತೆಯನ್ನು ಹೊಂದಿದ್ದಾರೆ, ಕೌಶಲ್ಯವನ್ನು ಪಡೆದಿದ್ದಾರೆ, ಪ್ರತಿಭಾವಂತರು ಇದ್ದಾರೆ. ಈ ಮೂರು ಇದೆ, ಅವರಿಗೆ ಒಳ್ಳೆಯ ಭವಿಷ್ಯ ಇದೆ. ಹೀಗಾಗಿ ಅವರೆಲ್ಲರಿಗೆ ನನ್ನ ಪರವಾಗಿ, ಸರ್ಕಾರದ ಪರವಾಗಿ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರುತ್ತೇನೆ.
ನಮಸ್ಕಾರಗಳು. ಇಂದು ಹದಿನಾಲ್ಕರಂದು ಹದಿನಾಲ್ಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು Bidar C B S C ಶಾಲೆಗಳ ಸಂಘ ಹಾಗೂ ಸಂಸ್ಕಾರ ಇಂಟರ್ನ್ಯಾಷನಲ್ ಶಾಲೆ ಬೀದರ್ ವತಿಯಿಂದ ವಿಜ್ಞಾನ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂತಹ ಇಪ್ಪತ್ತ್ಮೂರು ಸಿ ಬಿ ಎಸ್ ಸಿ ಶಾಲೆಗಳಿಂದ ಎರಡು ಕೆಟಗರಿಯಲ್ಲಿ ಮಕ್ಕಳು ಬಂದಿದ್ದಾರೆ. ಒಂದು ಜೂನಿಯರ್ ಕೆಟಗರಿ ಆರು, ಏಳು ಮತ್ತು ಎಂಟನೇ ತರಗತಿಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು ಹಾಗೂ ಸೀನಿಯರ್ ಕೆಟಗರಿ ಒಂಬತ್ತು ಮತ್ತು ಹತ್ತನೇ ತರಗತಿಯಲ್ಲಿ ಓದುತ್ತಿರುವಂತಹ ಮಕ್ಕಳು ಈ ವಿಜ್ಞಾನ ಮೇಳದಲ್ಲಿ ಭಾಗವಹಿಸಿದ್ದಾರೆ. ಸುಮಾರು ಒಂದು ನೂರ ಅರವತ್ತು ವಿಜ್ಞಾನದ ವಸ್ತು ಪ್ರದರ್ಶಿಕೆಗಳು ಇಂದು ಪ್ರದರ್ಶನಗೊಂಡಿದ್ದೆ. ಸುಮಾರು ನಾಲ್ಕುನೂರ ಐವತ್ತು ಮಕ್ಕಳು ಈ ವಿಜ್ಞಾನದ ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸಿದ್ದಾರೆ. ಈ ವಿಜ್ಞಾನ ವಸ್ತು ಪ್ರದರ್ಶನದ ಮುಖ್ಯ ಅಂಶವೇನಂತಂದರೆ ಮಕ್ಕಳಲ್ಲಿ ವೈಜ್ಞಾನಿಕ ಹಾಗೂ ವಿಜ್ಞಾನದ ದೃಷ್ಟಿಕೋನ ಇನ್ನೂ ಹೆಚ್ಚಿಗೆ ಆಗಬೇಕನ್ನೋ ಒಂದು ಉದ್ದೇಶದಿಂದ Bidar C B S C ಶಾಲೆಗಳ ಸಂಘದ ವತಿಯಿಂದ ಈ ವಿಜ್ಞಾನ ಮಹೋತ್ಸವವನ್ನು ಆಯೋಜಿಸಲಾಗಿದೆ. ನಮ್ಮ ಬೀದರ್ ಜಿಲ್ಲೆಯಿಂದ ಬಂದಿರತಕ್ಕಂತಹ ಎಲ್ಲ ಸಿ ಬಿ ಎಸ್ ಸಿ ಶಾಲೆಗಳ ಮುಖ್ಯೋಪಾಧ್ಯಾಯರಿಗೂ, ಶಿಕ್ಷಕರಿಗೂ ಹಾಗೂ ಮಕ್ಕಳಿಗೆ ನಮ್ಮ ಸಂಘದ ವತಿಯಿಂದ ಹಾಗೂ ಸಂಸ್ಕಾರ ಇಂಟರ್ನ್ಯಾಷನಲ್ ಶಾಲೆ ವತಿಯಿಂದ ತುಂಬ ಆಭಾರಿಯಾಗಿದ್ದೇನೆ. ನಾನು ಸಿ ಬಿ ಎಸ್ ಸಿ ಶಾಲೆಗಳ ಸಂಘದ ಅಧ್ಯಕ್ಷನ ಅಧ್ಯಕ್ಷನೂ ಕೂಡ ಹಾಗೂ ಸಂಸ್ಕಾರ ಇಂಟರ್ನ್ಯಾಷನಲ್ ಶಾಲೆ ಪ್ರಾಚಾರ್ಯನೂ ಕೂಡ ಆಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಮುಂಬರುವಂಥ ದಿನಗಳಲ್ಲಿ ನಮ್ಮ Bidar C B S C ಶಾಲೆಗಳ ಸಂಘದ ವತಿಯಿಂದ ಕ್ರೀಡಾಕೂಟವನ್ನು ನಾವು ಮಕ್ಕಳಿಗೋಸ್ಕರ ಏರ್ಪಡಿಸ್ತಾ ಇದ್ದೇವೆ. ನಮಗೆ ಕೊಟ್ಟಿರ ನಮಗೆ ಎಲ್ಲರೂ ಸಹಕಾರ ಮಾಡಿದ್ದಾರೆ. ಮಾಡಿರ್ತಕ್ಕಂತಹ ಸಹಕಾರ ಮಾಡಿರ್ತಕ್ಕಂಥ ಎಲ್ಲ ಶಾಲೆಗಳಿಗೆ ನನ್ನ ಪರವಾಗಿ ಹಾಗೂ ನಮ್ಮ ಸಂಘಗಳ ಸಂಘಗಳಿಂದ ಬಂದಿರತಕ್ಕಂಥ ಪದಾಧಿ ಪದಾಧಿಕಾರಿಗಳ ಪರವಾಗಿ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು.
ವಿದ್ಯಾರ್ಥಿಗಳು ಯಾವ ವಿಷಯ ಮೇಲೆ ಒತ್ತು ನೀಡಿದ್ದಾರೆ?
ಇವತ್ತು ಸೈನ್ಸ್ ಮತ್ತು ಸೈನ್ಸ್ ಟೆಕ್ನಾಲಜಿ ಎಂಬ ಅಂಶದಡಿಯಲ್ಲಿ ಆರು ಉಪ ವಿಷಯಗಳಿವೆ. ಅದರಲ್ಲಿ ಫುಡ್, ಹೆಲ್ತ್ ಆ್ಯಂಡ್ ಹೈಜೀನ್ ಒಂದು, ಎರಡನೇದು ವೇಸ್ಟ್ ಮ್ಯಾನೇಜ್ಮೆಂಟ್, ಮೂರನೇದು ರಿಸೋರ್ಸ್ ಮ್ಯಾನೇಜ್ಮೆಂಟು, ನಾಲ್ಕನೇದು ಮ್ಯಾಥಮೆಟಿಕ್ಸ್ ಆ್ಯಂಡ್ ಮ್ಯಾಥಮೆಟಿಕಲ್ ಮಾಡ್ಲಿಂಗು, ಆಮೇಲೆ ಟ್ರಾನ್ಸ್ಪೋರ್ಟ್ ಸಿಸ್ಟಮು, ಈ ಥರ ಆರು ಉಪ ವಿಷಯಗಳಿದೆ. ಆ ಉಪ ವಿಷಯಗಳ ಮೇಲೆ ಮಕ್ಕಳು ಪ್ರಾಜೆಕ್ಟನ್ನು ಮಾಡಿಕೊಂಡು ಬಂದಿದ್ದಾರೆ.
ಸರ್, ಎಷ್ಟು ಕಾಲೇಜಿಂದ ಮಕ್ಕಳು ಬಂದಿದ್ದು?
ಇಪ್ಪತ್ತ್ಮೂರು ಶಾಲೆಗಳಿಂದ ಬಂದಿದ್ದಾರೆ.
ಇಪ್ಪತ್ತ್ಮೂರು. ಎಷ್ಟು ಜನ ಹುಡುಗರು ಬಂದಿದ್ದು?
ಎಲ್ಲ ಶಾಲೆಗಳು ಸಿ ಬಿ ಎಸ್ ಸಿ ಶಾಲೆಗಳಿರುತ್ತೆ.
C B S C.
ಹ್ಞೂ.